ಹಲೋ ಗೆಳೆಯರೇ, ಇವತ್ತಿನ ಕತೆ ಸ್ವಲ್ಪ ವಿಶೇಷವಾಗಿದೆ. ಅಪ್ಪ ಅಮ್ಮ ಊರಲ್ಲಿಲ್ಲದಾಗ, ಮನೆಯಲ್ಲಿ ಒಬ್ಬಂಟಿಯಾಗಿರುವಾಗ ಏನಾಗುತ್ತದೆ? ಚಳಿಯ ರಾತ್ರಿಯಲ್ಲಿ ಯುವ ಮನಸ್ಸುಗಳು ಹೇಗೆ ಮಿಡಿಯುತ್ತವೆ? ಕಾದು ನೋಡಿ. ಇದು ಪ್ರೀತಿಯ ಕತೆ, ತುಂಟಾಟದ ಕತೆ, ಸ್ವಲ್ಪ ರಹಸ್ಯದ ಕತೆ. ಊರು ಚಿಕ್ಕದು, ಮನೆ ಹಳೆಯದು. ಮನೆಯ ತುಂಬೆಲ್ಲ ಅಪ್ಪ ಅಮ್ಮನ ನೆನಪುಗಳು. ಆ ದಿನ ಕಾಲೇಜಿಗೆ ರಜೆ ಇತ್ತು. ಅಪ್ಪ ಅಮ್ಮ ಇಬ್ಬರೂ ದೂರದ ಊರಿಗೆ ಹೋಗಿದ್ದರು. ಮನೇಲಿ ನಾನು ಒಬ್ಬಳೇ. ಸ್ವಲ್ಪ ಭಯ, ಸ್ವಲ್ಪ ಖುಷಿ. ನಾನು ರಾಗಿಣಿ, ನನ್ನ ಗೆಳತಿ ಶ್ರುತಿ. ಅವಳಿಗೂ ಮನೇಲಿ ಯಾರೂ ಇರಲಿಲ್ಲ. ನಾವಿಬ್ಬರೂ ಒಳ್ಳೆಯ ಸ್ನೇಹಿತರು. ಯಾವಾಗ್ಲೂ ಒಟ್ಟಿಗೆ ಇರ್ತಿದ್ವಿ. ಅಂದು ಶ್ರುತಿ ನಮ್ಮ ಮನೆಗೆ ಬಂದಳು. ಏನ್ ರಾಗಿಣಿ, ಮನೇಲಿ ಒಬ್ಬಳೇ ಇದೀಯಾ? ಶ್ರುತಿ ಕೇಳಿದಳು. ಅವಳ ಕಣ್ಣಲ್ಲಿ ತುಂಟತನವಿತ್ತು. ಹೌದು ಕಣೆ, ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ. ನಾನೊಬ್ಬಳೇ ಇದ್ದೀನಿ ಅಂದೆ. ಹಾಗಾದರೆ ಇವತ್ತು ನಾವಿಬ್ಬರೂ ಒಟ್ಟಿಗೆ ಇರೋಣವೇ? ಶ್ರುತಿ ಕೇಳಿದಳು. ನನಗೆ ತುಂಬಾ ಖುಷಿಯಾಯಿತು. ಖಂಡಿತ, ಅದರಲ್ಲಿ ಏನು ಮಾತು, ನಾನು ಹೇಳಿದೆ. ಹೊರಗೆ ಚಳಿ ಜಾಸ್ತಿ ಇತ್ತು. ಒಳಗಡೆ ಬೆಚ್ಚಗಿತ್ತು. ನಾವಿಬ್ಬರೂ ಸೇರಿ ಅಡುಗೆ ಮಾಡಿದೆವು. ಚಪಾತಿ, ಪಲ್ಯ, ಮೊಸರು ಬಜ್ಜಿ. ಊಟ ಮಾಡುವಾಗ ನಾವಿಬ್ಬರೂ ತುಂಬಾ ಮಾತಾಡಿದೆವು. ಕಾಲೇಜಿನ ವಿಷಯ, ಹುಡುಗರ ವಿಷಯ, ಸಿನಿಮಾ ವಿಷಯ. ಊಟ ಆದ ಮೇಲೆ ನಾವಿಬ್ಬರೂ ಹಾಡು ಕೇಳುತ್ತಾ ಕುಳಿತೆವು. ಶ್ರುತಿ ತುಂಬಾ ಚೆನ್ನಾಗಿ ಹಾಡುತ್ತಾಳೆ. ಅವಳ ಧ್ವನಿಯಲ್ಲಿ ಏನೋ ಮಾಂತ್ರಿಕತೆ ಇದೆ. ನನಗೆ ಅವಳ ಹಾಡು ಕೇಳುವುದು ಅಂದ್ರೆ ತುಂಬಾ ಇಷ್ಟ. ರಾಗಿಣಿ, ನಿನಗೊಂದು ಕತೆ ಹೇಳಲಾ? ಶ್ರುತಿ ಕೇಳಿದಳು. ಹೇಳು, ಕೇಳೋಣ, ನಾನು ಹೇಳಿದೆ. ಶ್ರುತಿ ಒಂದು ಪ್ರೇಮ ಕತೆ ಹೇಳಿದಳು. ಕತೆಯಲ್ಲಿ ಹುಡುಗ ಹುಡುಗಿ ತುಂಬಾ ಪ್ರೀತಿಸುತ್ತಾರೆ. ಆದರೆ ಅವರು ಒಂದಾಗಲು ಸಾಧ್ಯವಾಗುವುದಿಲ್ಲ. ಕತೆ ಕೇಳಿ ನನಗೆ ತುಂಬಾ ದುಃಖವಾಯಿತು. ಶ್ರುತಿ, ಇಂತಹ ಕತೆಗಳು ಯಾಕೆ ಹೀಗೆ ಇರುತ್ತವೆ? ನಾನು ಕೇಳಿದೆ. ಜೀವನ ಅಂದ್ರೆ ಹಾಗೇ ರಾಗಿಣಿ. ಎಲ್ಲವೂ ನಾವು ಅಂದುಕೊಂಡ ಹಾಗೆ ಆಗುವುದಿಲ್ಲ, ಶ್ರುತಿ ಹೇಳಿದಳು. ರಾತ್ರಿ ತುಂಬಾ ತಡವಾಗಿತ್ತು. ನಾವಿಬ್ಬರೂ ಮಲಗಲು ಹೋದೆವು. ಒಂದು ಹೊದಿಕೆಯೊಳಗೆ ನಾವಿಬ್ಬರೂ ಬೆಚ್ಚಗೆ ಮಲಗಿದೆವು. ಶ್ರುತಿ ನನ್ನ ಕೈ ಹಿಡಿದುಕೊಂಡಳು. ಅವಳ ಕೈ ತುಂಬಾ ತಣ್ಣಗಿತ್ತು. ರಾಗಿಣಿ, ನಿನಗೆ ಭಯ ಆಗ್ತಾ ಇದೆಯಾ? ಶ್ರುತಿ ಕೇಳಿದಳು. ಸ್ವಲ್ಪ ಭಯ ಆಗ್ತಾ ಇದೆ, ನಾನು ಹೇಳಿದೆ. ನಾನು ನಿನ್ನ ಜೊತೆ ಇದ್ದೀನಲ್ಲ, ಭಯಪಡಬೇಡ, ಶ್ರುತಿ ಹೇಳಿದಳು. ಅವಳ ಮಾತು ಕೇಳಿ ನನಗೆ ಧೈರ್ಯ ಬಂತು. ನಾವಿಬ್ಬರೂ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಮಲಗಿದೆವು. ಆಮೇಲೆ ನಿದ್ದೆ ಬಂದ್ಬಿಡ್ತು. ಬೆಳಿಗ್ಗೆ ಎದ್ದಾಗ ಶ್ರುತಿ ನನ್ನ ಪಕ್ಕದಲ್ಲೇ ಮಲಗಿದ್ದಳು. ಅವಳ ಮುಖ ತುಂಬಾ ಮುಗ್ಧವಾಗಿತ್ತು.
ನಾವಿಬ್ಬರೂ ಎದ್ದು ಕಾಫಿ ಕುಡಿದೆವು. ಆಮೇಲೆ ಶ್ರುತಿ ಮನೆಗೆ ಹೋದಳು. ಅವಳು ಹೋದ ಮೇಲೆ ನನಗೆ ತುಂಬಾ ಬೇಜಾರಾಯಿತು. ಮತ್ತೆ ಆ ರಾತ್ರಿ ಬರಲಿ ಅಂತ ನಾನು ಕಾಯ್ತಾ ಇದ್ದೆ. ಇನ್ನೊಂದು ದಿನ ನಾನು ಕಾಲೇಜಿಗೆ ಹೋಗುವಾಗ ಸಾಗರ್ ಅನ್ನು ನೋಡಿದೆ. ಅವನು ನನ್ನ ಕ್ಲಾಸ್ಮೇಟ್. ಅವನು ನೋಡಲು ತುಂಬಾ ಚೆನ್ನಾಗಿದ್ದಾನೆ. ಎಲ್ಲ ಹುಡುಗಿಯರಿಗೂ ಅವನ ಮೇಲೆ ಕ್ರಶ್ ಇದೆ. ನನಗೂ ಸ್ವಲ್ಪ ಇಷ್ಟ. ಸಾಗರ್ ನನ್ನ ಹತ್ತಿರ ಬಂದ. ಹಾಯ್ ರಾಗಿಣಿ, ಹೇಗಿದ್ದೀಯಾ ಅಂತ ಕೇಳಿದ. ಚೆನ್ನಾಗಿದ್ದೀನಿ ಸಾಗರ್, ನೀನು ಹೇಗಿದ್ದೀಯಾ ನಾನು ಕೇಳಿದೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕಾಲೇಜಿಗೆ ಬರಲು ಲೇಟ್ ಆಯ್ತು ಅವನು ಹೇಳಿದ. ಏಕೆ ಲೇಟ್ ಆಯ್ತು ನಾನು ಕೇಳಿದೆ. ಒಂದು ಕೆಲಸ ಇತ್ತು, ಅದಕ್ಕೆ ಲೇಟ್ ಆಯ್ತು ಅವನು ಹೇಳಿದ. ಅವನು ಏನೋ ಮುಚ್ಚಿಡುತ್ತಿದ್ದಾನೆ ಅಂತ ನನಗೆ ಅನಿಸಿತು. ನಾವು ಇಬ್ಬರೂ ಕ್ಲಾಸಿಗೆ ಹೋದೆವು. ಕ್ಲಾಸಿನಲ್ಲಿ ನಾವಿಬ್ಬರೂ ಪಕ್ಕಪಕ್ಕದಲ್ಲಿ ಕುಳಿತೆವು. ಸಾಗರ್ ನನ್ನ ಕಡೆ ನೋಡುತ್ತಾ ನಕ್ಕ. ನನಗೂ ನಾಚಿಕೆಯಾಯಿತು. ಕ್ಲಾಸ್ ಮುಗಿದ ಮೇಲೆ ನಾವಿಬ್ಬರೂ ಕ್ಯಾಂಟೀನ್ಗೆ ಹೋದೆವು. ಅಲ್ಲಿ ನಾವು ಚಹಾ ಕುಡಿದೆವು. ಸಾಗರ್ ನನ್ನ ಬಗ್ಗೆ ತುಂಬಾ ಮಾತಾಡಿದ. ನನಗೆ ತುಂಬಾ ಖುಷಿಯಾಯಿತು. ರಾಗಿಣಿ, ನೀನು ನೋಡಲು ತುಂಬಾ ಚೆನ್ನಾಗಿದ್ದೀಯಾ ಸಾಗರ್ ಹೇಳಿದ. ನನಗೆ ನಾಚಿಕೆಯಾಯಿತು. ಸುಮ್ಮನೆ ತಮಾಷೆ ಮಾಡಬೇಡ ಸಾಗರ್ ನಾನು ಹೇಳಿದೆ. ನಾನು ನಿಜ ಹೇಳುತ್ತಿದ್ದೇನೆ ರಾಗಿಣಿ. ನನಗೆ ನೀನು ತುಂಬಾ ಇಷ್ಟ ಸಾಗರ್ ಹೇಳಿದ. ಅವನ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ನನಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ನಕ್ಕೆ. ರಾಗಿಣಿ, ನಾವಿಬ್ಬರೂ ಒಳ್ಳೆಯ ಸ್ನೇಹಿತರಾಗಿರೋಣವೇ ಸಾಗರ್ ಕೇಳಿದ. ಖಂಡಿತ ಸಾಗರ್ ನಾನು ಹೇಳಿದೆ. ನಾವಿಬ್ಬರೂ ಕೈ ಕುಲುಕಿದೆವು. ಅಂದಿನಿಂದ ನಾವಿಬ್ಬರೂ ಒಳ್ಳೆಯ ಸ್ನೇಹಿತರಾದೆವು. ಪ್ರತಿದಿನ ನಾವಿಬ್ಬರೂ ಒಟ್ಟಿಗೆ ಕಾಲೇಜಿಗೆ ಹೋಗುತ್ತಿದ್ದೆವು. ಒಟ್ಟಿಗೆ ಊಟ ಮಾಡುತ್ತಿದ್ದೆವು. ಒಟ್ಟಿಗೆ ಓದುತ್ತಿದ್ದೆವು. ಒಂದು ದಿನ ಸಾಗರ್ ನನ್ನ ಮನೆಗೆ ಬಂದ. ನನ್ನ ಅಪ್ಪ ಅಮ್ಮ ಊರಿಗೆ ಹೋಗಿದ್ದರು. ಮನೇಲಿ ನಾನು ಒಬ್ಬಳೇ ಇದ್ದೆ. ರಾಗಿಣಿ, ನಾನಿಂದು ನಿನ್ನ ಜೊತೆ ಇರಬಹುದೇ ಸಾಗರ್ ಕೇಳಿದ. ನನಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ನಾನು ಸ್ವಲ್ಪ ಯೋಚಿಸಿದೆ. ಆಮೇಲೆ ಸರಿಯೇ ಅಂದೆ. ಸಾಗರ್ ನನ್ನ ಜೊತೆ ಮನೆಯೊಳಗೆ ಬಂದ. ನಾವಿಬ್ಬರೂ ಸ್ವಲ್ಪ ಹೊತ್ತು ಮಾತಾಡಿದೆವು. ಆಮೇಲೆ ಸಾಗರ್ ನನ್ನ ಹತ್ತಿರ ಬಂದ. ರಾಗಿಣಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಸಾಗರ್ ಹೇಳಿದ. ನಾನು ಅವನನ್ನು ತಬ್ಬಿಕೊಂಡೆ. ನನಗೂ ಅವನನ್ನು ತುಂಬಾ ಇಷ್ಟಪಟ್ಟಿದ್ದೆ. ಆ ರಾತ್ರಿ ನಾವಿಬ್ಬರೂ ಒಟ್ಟಿಗೆ ಕಳೆದೆವು. ಅದು ನನ್ನ ಜೀವನದ ಅತ್ಯಂತ ಸುಂದರವಾದ ರಾತ್ರಿ. ಬೆಳಿಗ್ಗೆ ಎದ್ದಾಗ ನಾನು ಸಾಗರ್ನನ್ನು ನೋಡಿದೆ. ಅವನು ನನ್ನ ಪಕ್ಕದಲ್ಲಿ ಮಲಗಿದ್ದ. ಅವನ ಮುಖ ತುಂಬಾ ಶಾಂತವಾಗಿತ್ತು. ಅವನನ್ನು ನೋಡಿದರೆ ನನಗೆ ತುಂಬಾ ಪ್ರೀತಿಯಾಯಿತು. ನಾನು ಎದ್ದು ಕಾಫಿ ಮಾಡಿದೆ. ಸಾಗರ್ ಕೂಡ ಎದ್ದ. ನಾವಿಬ್ಬರೂ ಒಟ್ಟಿಗೆ ಕಾಫಿ ಕುಡಿದೆವು. ರಾಗಿಣಿ, ನಾನು ನಿನ್ನನ್ನು ಯಾವತ್ತೂ ಬಿಟ್ಟುಕೊಡುವುದಿಲ್ಲ ಸಾಗರ್ ಹೇಳಿದ.
ನಾನು ಕೂಡ ನಿನ್ನನ್ನು ಯಾವತ್ತೂ ಬಿಟ್ಟುಕೊಡುವುದಿಲ್ಲ ಸಾಗರ್, ನಾನು ಹೇಳಿದೆ. ನಾವಿಬ್ಬರೂ ಒಬ್ಬರಿಗೊಬ್ಬರು ಪ್ರಾಮಿಸ್ ಮಾಡಿಕೊಂಡೆವು. ಆದರೆ ನಮಗೆ ಒಂದು ಭಯವಿತ್ತು. ನಮ್ಮ ಪ್ರೀತಿಯ ಬಗ್ಗೆ ಅಪ್ಪ ಅಮ್ಮನಿಗೆ ಗೊತ್ತಾದರೆ ಏನಾಗುತ್ತೋ ಎಂದು. ನಮ್ಮ ಪ್ರೀತಿಯನ್ನು ಯಾರಿಗೂ ಹೇಳಬಾರದು ಎಂದು ನಿರ್ಧರಿಸಿದೆವು. ಅದು ಒಂದು ರಹಸ್ಯವಾಗಿ ಉಳಿಯಬೇಕು. ಕಾಲೇಜಿನಲ್ಲಿ ನಾವಿಬ್ಬರೂ ನಾರ್ಮಲ್ ಆಗಿ ಇರುತ್ತಿದ್ದೆವು. ಯಾರಿಗೂ ಅನುಮಾನ ಬರಬಾರದೆಂದು ಜಾಗರೂಕರಾಗಿದ್ದೆವು. ಆದರೆ ನಮ್ಮ ಕಣ್ಣುಗಳು ಮಾತ್ರ ಎಲ್ಲವನ್ನೂ ಹೇಳುತ್ತಿದ್ದವು. ಒಂದು ದಿನ ಶ್ರುತಿ ನನ್ನನ್ನು ಭೇಟಿಯಾದಳು. ರಾಗಿಣಿ, ಏನೋ ಸರಿ ಇಲ್ಲ ಅಂತ ಅನಿಸುತ್ತಿದೆ. ನೀನು ಸಾಗರ್ ಜೊತೆ ತುಂಬಾ ಕ್ಲೋಸ್ ಆಗಿದ್ದೀಯಾ ಅಲ್ವಾ ಅಂತ ಕೇಳಿದಳು. ನನಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ತಲೆ ಅಲ್ಲಾಡಿಸಿದೆ. ರಾಗಿಣಿ, ನೀನು ಏನನ್ನು ಮುಚ್ಚಿಡುತ್ತಿದ್ದೀಯಾ? ನನಗೆ ಹೇಳು ಶ್ರುತಿ ಕೇಳಿದಳು. ನಾನು ಎಲ್ಲವನ್ನೂ ಹೇಳಿದೆ. ಸಾಗರ್ ಜೊತೆಗಿನ ನನ್ನ ಪ್ರೀತಿಯ ಬಗ್ಗೆ, ರಹಸ್ಯದ ಬಗ್ಗೆ, ಭಯದ ಬಗ್ಗೆ ಎಲ್ಲವನ್ನೂ ಹೇಳಿದೆ. ಶ್ರುತಿ ನನ್ನ ಮಾತನ್ನು ಕೇಳಿ ಶಾಕ್ ಆದಳು. ರಾಗಿಣಿ, ಇದು ತಪ್ಪು. ನೀನು ಅಪ್ಪ ಅಮ್ಮನಿಗೆ ಹೇಳಬೇಕು ಅಂದಳು. ಇಲ್ಲ ಶ್ರುತಿ, ಅವರು ಒಪ್ಪಿಕೊಳ್ಳುವುದಿಲ್ಲ, ನಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ನಾನು ಹೇಳಿದೆ. ಹಾಗಾದರೆ ಏನು ಮಾಡುತ್ತೀಯಾ? ಹೀಗೆ ರಹಸ್ಯವಾಗಿ ಪ್ರೀತಿ ಮಾಡುತ್ತೀಯಾ? ಶ್ರುತಿ ಕೇಳಿದಳು. ನನಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ನಾನು ಕನ್ಫ್ಯೂಸ್ ಆಗಿದ್ದೆ. ಒಂದು ದಿನ ಸಾಗರ್ ನನ್ನನ್ನು ಒಂದು ಪಾರ್ಟಿಗೆ ಕರೆದೊಯ್ದ. ಅಲ್ಲಿ ನಾವಿಬ್ಬರೂ ತುಂಬಾ ಡ್ಯಾನ್ಸ್ ಮಾಡಿದೆವು. ತುಂಬಾ ಮಜಾ ಮಾಡಿದೆವು. ಆ ಪಾರ್ಟಿಯಲ್ಲಿ ಸಾಗರ್ ನನ್ನನ್ನು ಪ್ರಪೋಸ್ ಮಾಡಿದ. ಎಲ್ಲರೆದುರು, ಏ ರಾಗಿಣಿ, ನಾನು ನಿನ್ನನ್ನು ಮದುವೆಯಾಗಲು ಇಷ್ಟಪಡುತ್ತೇನೆ ಅಂದ. ನನಗೆ ಆಶ್ಚರ್ಯವಾಯಿತು. ನಾನು ಖುಷಿಯಿಂದ ಒಪ್ಪಿಕೊಂಡೆ. ಎಲ್ಲರೂ ನಮಗೆ ಚಪ್ಪಾಳೆ ತಟ್ಟಿದರು. ನಾವಿಬ್ಬರೂ ತುಂಬಾ ಸಂತೋಷವಾಗಿದ್ದೆವು. ಆದರೆ ಆ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ. ಮರುದಿನ ನನ್ನ ಅಪ್ಪ ಅಮ್ಮ ಊರಿಂದ ಬಂದರು. ಅವರಿಗೆ ಸಾಗರ್ ಮತ್ತು ನನ್ನ ಬಗ್ಗೆ ಗೊತ್ತಾಯಿತು. ಅವರು ತುಂಬಾ ಕೋಪಗೊಂಡರು. ಇದು ಸರಿಯಲ್ಲ, ನೀವು ಇಬ್ಬರೂ ಮದುವೆಯಾಗಲು ಸಾಧ್ಯವಿಲ್ಲ, ನನ್ನ ಅಪ್ಪ ಹೇಳಿದರು. ಯಾಕೆ ಸಾಧ್ಯವಿಲ್ಲ? ನಾವಿಬ್ಬರೂ ಪ್ರೀತಿಸುತ್ತಿದ್ದೇವೆ, ನಾನು ಕೇಳಿದೆ. ನೀನು ಇನ್ನೂ ಚಿಕ್ಕವಳು, ನಿನಗೆ ಜೀವನದ ಬಗ್ಗೆ ಏನು ಗೊತ್ತಿಲ್ಲ ನನ್ನ ಅಮ್ಮ ಹೇಳಿದರು. ನಾನು ತುಂಬಾ ಬೇಜಾರಾದೆ. ಅಪ್ಪ ಅಮ್ಮ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ನನಗೆ ಅನಿಸಿತು. ಸಾಗರ್ ಕೂಡ ತುಂಬಾ ಬೇಜಾರಾದ. ಅವನು ನನ್ನ ಅಪ್ಪ ಅಮ್ಮನಿಗೆ ಮನವರಿಕೆ ಮಾಡಲು ಪ್ರಯತ್ನಿಸಿದ. ಆದರೆ ಅವರು ಕೇಳಲಿಲ್ಲ. ಕೊನೆಗೆ ನಾವಿಬ್ಬರೂ ಒಂದು ನಿರ್ಧಾರಕ್ಕೆ ಬಂದೆವು. ನಾವಿಬ್ಬರೂ ಮನೆ ಬಿಟ್ಟು ಹೋಗಲು ನಿರ್ಧರಿಸಿದೆವು. ಒಂದು ರಾತ್ರಿ ನಾವಿಬ್ಬರೂ ಮನೆಯಿಂದ ಓಡಿ ಹೋದೆವು. ಎಲ್ಲಿಗೆ ಹೋಗಬೇಕೆಂದು ನಮಗೆ ಗೊತ್ತಿರಲಿಲ್ಲ. ಆದರೆ ನಾವಿಬ್ಬರೂ ಒಟ್ಟಿಗೆ ಇದ್ದರೆ ಸಾಕು ಅಂತ ಅನಿಸಿತು. ನಾವಿಬ್ಬರೂ ಒಂದು ಚಿಕ್ಕ ಹಳ್ಳಿಗೆ ಹೋದೆವು. ಅಲ್ಲಿ ಒಂದು ಚಿಕ್ಕ ಮನೆಯನ್ನು ಬಾಡಿಗೆಗೆ ಪಡೆದು ವಾಸಿಸಲು ಪ್ರಾರಂಭಿಸಿದೆವು. ಸಾಗರ್ ಒಂದು ಕೆಲಸ ಹುಡುಕಿದ.
ನಾನು ಕೂಡ ಒಂದು ಶಾಲೆಯಲ್ಲಿ ಟೀಚರ್ ಕೆಲಸಕ್ಕೆ ಸೇರಿಕೊಂಡೆ. ನಾವಿಬ್ಬರೂ ಕಷ್ಟಪಟ್ಟು ದುಡಿದೆವು. ನಮ್ಮ ಜೀವನವನ್ನು ಕಟ್ಟಿಕೊಂಡೆವು. ವರ್ಷಗಳು ಉರುಳಿದವು. ನಮಗೆ ಒಂದು ಮಗು ಆಯಿತು. ನಮ್ಮ ಜೀವನ ಸಂತೋಷದಿಂದ ತುಂಬಿತ್ತು. ಒಂದು ದಿನ ನನ್ನ ಅಪ್ಪ ಅಮ್ಮ ನಮ್ಮನ್ನು ಹುಡುಕಿಕೊಂಡು ಬಂದರು. ಅವರನ್ನು ನೋಡಿದಾಗ ನನಗೆ ತುಂಬಾ ಖುಷಿಯಾಯಿತು. ಅವರಿಗೆ ನಮ್ಮನ್ನು ನೋಡಿದಾಗ ಪಶ್ಚಾತ್ತಾಪವಾಯಿತು. ಅವರು ನಮ್ಮನ್ನು ಕ್ಷಮಿಸಿದರು. ನಾವೆಲ್ಲರೂ ಮತ್ತೆ ಒಂದಾದೆವು. ನಮ್ಮ ಜೀವನ ಮತ್ತೆ ಸಂತೋಷದಿಂದ ತುಂಬಿತು. ನಾನು ಕಲಿತದ್ದು ಏನೆಂದರೆ, ಪ್ರೀತಿ ನಿಜವಾಗಿದ್ದರೆ ಯಾರೂ ಅದನ್ನು ತಡೆಯಲು ಸಾಧ್ಯವಿಲ್ಲ. ಕಷ್ಟಗಳು ಬಂದರೂ ಪ್ರೀತಿ ಗೆಲ್ಲುತ್ತದೆ.